ಶಿಗ್ಲಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಸಂಗೀತಾ ರಾಘವೇಂದ್ರ ಪೂಜಾರ್. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ದುಂಡವ್ವ ಹಾದಿಮನಿ ಅವರು ಪಂಚಾಯಿತಿಯ ಎಲ್ಲ ಸದಸ್ಯರ ಒಪ್ಪಂದದ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದರು. ಇದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಡೆಯಿತು. ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮಾರ್ ಅವರು ಕಾರ್ಯನಿರ್ವಹಿಸಿದರು. ಆದರೆ ಯಾವುದೇ ಚುನಾವಣೆ ನಡೆಯಲಿ ಅವಿರೋಧವಾಗಿ ಕಾಂಗ್ರೆಸ್ ಬೆಂಬಲಿತ ಸಂಗೀತಾ ರಾಘವೇಂದ್ರ ಪೂಜಾರ್ ಅವರನ್ನ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ನೂತನ ಅಧ್ಯಕ್ಷರಿಗೆ ಪಂಚಾಯಿತಿಯ ಎಲ್ಲ ಸದಸ್ಯರು ಹೂಮಾಲೆ ಹಾಕಿ ಗೌರವಿಸಿದರು. ನೂತನ ಅಧ್ಯಕ್ಷರಾದ ಸಂಗೀತಾ ಪೂಜಾರ್ ಅವರು ಮಾತನಾಡಿ, ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಮತ್ತು ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸಿದ್ದರಾಮ ಸ್ವಾಮಿ ಪೂಜಾರಿ ಅವರು ಮಾತನಾಡಿದರು. Veeranna Hadapad, NKS TV4 news, Lakshmeshwar.
ಹಿಂದೆ ನಾವು ಬ ವರ್ಗಕ್ಕೆ ಚುನಾವಣೆ ನಡೆದಾಗ ಒಂದು ಹೊಂದಾಣಿಕೆಯಾಗಿ ಎಲ್ಲ ವರ್ಗದವರಿಗೂ ಅಧಿಕಾರ ಸಿಗಬೇಕು ಅಂತ ನಾವು ಒಂದು ಯಜಮಾನರ ಒಪ್ಪಂದದ ಮೇರೆಗೆ, ಶಿಗ್ಲಿ ಗ್ರಾಮದ ಹಿರಿಯರ ಒಪ್ಪಂದದ ಮೇಲೆ ಚುನಾವಣೆ ಎದುರಿಸಿದ್ವಿ. ಆದ್ರೆ ಅವತ್ತಿನ ಟೈಮ್ನಾಗ ಕೆಲವೊಂದಿಷ್ಟು ಕಾರಣದಿಂದಾಗಿ ಮಾತು ಕೊಟ್ಟ ಹಾಗೆ ನಡೆದುಕೊಳ್ಳಲಿಲ್ಲ. ಅದೇ ರೀತಿ ಸಂಸ್ಕೃತಿ ಮುಂದುವರಿಬಾರ್ದು ಅನ್ನೋ ಉದ್ದೇಶಕ್ಕೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಅಧಿಕಾರ ಸಿಗಬೇಕು ಅಂತಂದೇಳಿ ಬಾಬಾ ಸಾಹೇಬರ ಆಶಯ ಏನೈತಿ ಅದು ಇವತ್ತು ಶಿಗ್ಲಿ ಗ್ರಾಮದಲ್ಲಿ ನೆರವೇರಿದೆ. ಈಗ ಹಿಂದಿದ್ದಂತಹ ದುಂಡಮ್ಮ ಹಾದಿಮನಿಯವರು ಅವರು SC category ಒಳಗೆ ಇದ್ದಂಥ ಒಂದು ಬಡವರಾದ್ರೂ ಕೂಡ ಮಾತು ಕೊಟ್ಟ ಹಾಗೆ ನಡೆದುಕೊಂಡು ಒಂದು ಸಂವಿಧಾನದ ಆಶಯಕ್ಕೆ ಬದ್ಧವಾಗಿ ಮತ್ತೆ ಮುಂದೆ ಆಗ್ತಕ್ಕಂತಹ ಸಂಗೀತ ರಾಘವೇಂದ್ರ ಪೂಜಾರ್ ಅವರಿಗೆ ಅನುಕೂಲ ಮಾಡಿಕೊಟ್ಟು ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿಕೊಳ್ಳಲು ಒಂದು ಮಾತು ಕೊಟ್ಟ ಹಾಗೆ ನಡೆದುಕೊಂಡಿದ್ದಾಳೆ. ಮತ್ತು ನಮ್ಮ ಗ್ರಾಮದ ಹಿರಿಯರು ಮಾತು ಕೊಟ್ಟ ಹಾಗೆ ನಡೆದುಕೊಳ್ಳಲು ಮತ್ತು ನಮ್ಮ ಗ್ರಾಮದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಳ್ಳಲು ಬದ್ಧರಾಗಿ ಈ ಚುನಾವಣೆಯನ್ನು ಮಾಡಿ ಸಂಗೀತಾ ಪೂಜಾರ್ ಅವರನ್ನು ಅವಿರೋಧ ಆಯ್ಕೆಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರೆಲ್ಲರೂ ಒಕ್ಕೂರಿನಿಂದ ಕೂಡಿ ಈ ಕಾರ್ಯಕ್ರಮವನ್ನು ನೆರವೇರಿಸಿ ಅವರಿಗೂ ಅಧಿಕಾರವನ್ನು, ಒಬ್ಬ ಗುಡಿಸಲ ನಿವಾಸಿಯಾದ್ರೂ ಕೂಡ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಈ ಕುಂಚಿಕೊರಮರ ಸಮಾಜದ ಒಬ್ಬ ಸಂಗೀತ ಪೂಜಾರವರನ್ನು ನಾವು ಆಯ್ಕೆ ಮಾಡಿದ್ದೀವಿ. ಇದು ನಮಗೆ ಬಹಳ ತುಂಬ ಸಂತೋಷವಾಗಿದೆ ಮತ್ತು ಸಂವಿಧಾನಕ್ಕೆ ನಾವು ಕೊಟ್ಟಂಥ ಗೌರವವಾಗಿದೆ. ಇಷ್ಟು ಹೇಳಿ 20-22 ಸದಸ್ಯರ ಒಂದು ಸಂಖ್ಯಾಬಲದಿಂದ ನಾವು ಒಕ್ಕೂರಿನಿಂದ ಪಕ್ಷಾತೀತವಾಗಿ ಮತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದ ಕಾಂಗ್ರೆಸ್ ಪಕ್ಷದ ಒಂದು ಚುಕ್ಕಾಣಿನ ಹಿಡಿಲಿ ಅಂತಂದು ಹೇಳಿ ಸಂಗೀತಾ ರಾಘವೇಂದ್ರ ಪೂಜಾರ್ ಅವರನ್ನ ನಾವು ಆಯ್ಕೆ ಮಾಡಿದ್ದೀವಿ.
ಅಧ್ಯಕ್ಷರಾಗಿದ್ದೀರಿ ನೀವು ಶಿಗ್ಲಿ ಗ್ರಾಮ ಪಂಚಾಯತಿಗೆ.
ಶಿಗ್ಲಿ ಗ್ರಾಮ ಸದಸ್ಯರಾಗೂ ಊರಿನ ಹಿರಿಯ ನಾಗರಿಕರು ನನ್ನ ಅಧ್ಯಕ್ಷನ ಮಾಡೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೂ ಶಿಗ್ಲಿ ಗ್ರಾಮದ ಅಭಿವೃದ್ಧಿಗಾಗಿ ನಾನು ಸದಸ್ಯರ ಜೊತೆಗೆ ಎಲ್ಲ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಹಕರಿಸ್ತೇನೆ.